ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಈ ದಿನ ಅಲ್ಟಿಮೇಟ್, ಈ ದಿನಕ್ಕೋಸ್ಕರನೇ ಇಷ್ಟೆಲ್ಲ ಶ್ರಮ ಇದೆ. ತುಂಬ ಮುಖ್ಯವಾದ ದಿನ ನಮಗೆ ಈ ಉಪಾಧ್ಯಕ್ಷ ತಂಡಕ್ಕೆ ಸಿಕ್ಕಿರೋಂತಹ ಯಶಸ್ಸು. ಅದಕ್ಕೆ ಕಾರಣಕರ್ತರು thanks ಹೇಳಕ್ಕೆ ಶುರು ಮಾಡಿದ್ರೆ ತುಂಬ ಇದ್ದಾರೆ. ಯಾಕಂದರೆ ಒಬ್ಬರಲ್ಲ ಇಬ್ಬರಲ್ಲ, ಸಾಕಷ್ಟು ಜನಗಳಿದ್ದಾರೆ. ಮೊದಲನೇದಾಗಿ thanks ಹೇಳ್ಬೇಕಾಗಿರೋದು ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ 19th ಫ್ಲೋರ್ಗೆ, Chikkanna ಫ್ಲ್ಯಾಟ್ಗೆ. ಯಾಕಂದ್ರೆ ಅಲ್ಲಿ ಶುರುವಾದಂಥ ಕತೆ. ಚಂದ್ರಮೋಹನ್ ಅವ್ರು ಬಂದರು, ಅವ್ರಿಗೆ ಕತೆ ಹೇಳಿದ್ರು. ಅಲ್ಲಿಂದ ನಮ್ಮ ರಾಜಶೇಖರ್ ಬಂದರು, ಸಂಭಾಷಣೆ ಮತ್ತು ಸ್ಕ್ರೀನ್ ಪ್ಲೇ ಡಾಕ್ಟರ್ ಸೂರ್ಯ ಅವರು, ಹಾಗೆ ಸಾಕಷ್ಟು ಜನ ಸ್ನೇಹಿತರು, ಉಮಾಪತಿ ಸರ್ ಬಂದರು. ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಏನೋ ಮಾಡ್ತಾರೆ ನೋಡೋಣ ಅಂದರು. ನಾವು ಕೈ ಜೋಡ್ಸೋಣ, ನಮ್ಮ ಹುಡುಗರು ಬೆಳಿಬೇಕು, ನಮ್ಮ Chikkanna ಬೆಳಿಬೇಕು ಅಂತ ಅವ್ರಿಗೆ ಸಾಥ್ ಕೊಟ್ಟರು. ಅಲ್ಲಿಂದ ನಡೀತು ನಡೀತು ಬೆಳವಣಿಗೆ, ಸಾಕಷ್ಟು ಪ್ರೆಸ್ ಮೀಟ್ಗಳಾಯಿತು, ಸಿನಿಮಾ ಮಾಡಿದ್ವಿ. ತಂತ್ರಜ್ಞರ ಬಗ್ಗೆ thanks ಹೇಳಬೇಕು. ನಮ್ಮ ಸಿನಿಮಾಟೋಗ್ರಾಫರ್ ಆಗಿರ್ಬೋದು, ಅರ್ಜುನ್ ಜಿನ ಬಿಗ್ ಹಿಟ್ ಕೊಟ್ಟರು, ಅದೊಂದು ಇನ್ವಿಟೇಷನ್ ಸಾಂಗ್ ನಮ್ಮ ಸಿನಿಮಾಗೆ. ಮತ್ತು ನಮ್ಮ ಕೆ.ಎಂ. ಪ್ರಕಾಶ್ ಎಡಿಟರ್ ಆಗಿರ್ಬೋದು, ಎಲ್ಲೋ ಬೋರ್ ಆಗ್ದಂಗೆ ಅವ್ರು ಎಡಿಟ್ ಮಾಡಿದ್ರು. ಅಂದರೆ ಒಂದು ಸಿನಿಮಾ ಅನ್ನೋದು ಒಂದು ಹಾಳೆಯಲ್ಲಿ ಶುರು ಆಗುತ್ತೆ, ಅಲ್ಲಿಂದ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಬಂದು ಕೆಲಸ ಮಾಡಿದಾಗ ಒಂದೊಂದು ಕಲರ್ ಬದಲಾವಣೆ ಆಗ್ತಾ ಹೋಗುತ್ತೆ. ಆ ಕಲರ್ನ ತುಂಬಿ ಜನಗಳಿಗೆ ರೀಚ್ ಮಾಡಿಸೋದು ಕಲಾವಿದರು. ಅದು ಅಷ್ಟು ಚೆನ್ನಾಗಿ ನಮ್ಮ Chikkanna ಆಗಿರ್ಬೋದು, Malaika ಆಗಿರ್ಬೋದು, ಮತ್ತು ಎಲ್ಲ ಕಲಾವಿದರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಥಿಯೇಟರ್ ಎಷ್ಟೋ ಥಿಯೇಟರ್ ವಿಸಿಟ್ ಹೋಗಿದ್ವಿ, ಎಲ್ಲ ಕಡೆ ತುಂಬ ಖುಷಿ ಆಗ್ತಿತ್ತು. ಯಾಕೆಂದರೆ ನಾವೇನೇ ವರ್ಕ್ ಮಾಡಿದ್ರು ನಮ್ಮ ನಮ್ಮ ಶ್ರಮ ನಮ್ಮ ನಿರ್ಮಾಪಕರಿಗೆ ನಮಗೆ ಎಲ್ರಿಗೂ ಗೊತ್ತಿರುತ್ತೆ, ಯಾರ್ಯಾರು ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ, ಎಫರ್ಟ್ ಹಾಕಿದ್ದಾರೆ ಅಂತ. ಆದರೆ ನಮಗೆ ಎಫರ್ಟ್ಗೆಲ್ಲ ತುಂಬ ತೃಪ್ತಿ ಸಿಗೋದು ಅಲ್ಲಿ ಜನಗಳು ಚಪ್ಪಾಳೆ ಹೊಡಿಬೇಕಾದ್ರೆ, ಕ್ಲಾಪ್ಸ್, ಮತ್ತು ಅವರು ವಿಷಲ್ಲು, ಫ್ಯಾಮಿಲೀಸ್, ಮಕ್ಕಳು ನಗ್ತಾ ಇರ್ತಾರೆ, ಇಡೀ ಥಿಯೇಟರ್ ನಗ್ತಾನೆ ಇರ್ತಾರೆ, ನಗ್ತಾನೆ ಇರ್ತಾರೆ. ಅದು ನೋಡಿ ತುಂಬ ಆ್ಯಸ್ ಎ ಡೈರೆಕ್ಟರ್ ನನಗಂತೂ ತುಂಬ ಖುಷಿ ಆಗ್ತಿತ್ತು. ಸೊ thanks ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ, ಹಾಗೆ ಮತ್ತು ಪ್ರತಿಯೊಬ್ಬರು ಏನನ್ನ ನಮಗೆ ಪ್ರಮೋಷನ್ಗೆ ಸಪೋರ್ಟ್ ಮಾಡಿದ್ರಿ. ಆಮೇಲೆ ಮೊದಲನೇದಾಗಿ ಉಮಾಪತಿ ಸರ್ ಮತ್ತು ಸ್ಮಿತಾ ಮೇಡಮ್, ನಿಮಗೆ ತುಂಬ thanks, ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದು ನಮ್ಮ ಸಿನಿಮಾಗೆ. ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಮತ್ತು ಯಾರು ಹೇಳ ಅಷ್ಟು ಜನ ಇದ್ರು ಹೇಳ್ತಾರೆ.